ಇನ್ನು ದೆಹಲಿಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ನಂತರ Congress ನಲ್ಲೂ ಕೂಡ ಈಗ ಸ್ಫೋಟ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ನಾಯಕತ್ವ ಬದಲಾವಣೆಗಾಗಿ ವರಿಷ್ಠರ ಮುಂದೆ DK Shivakumar ಅವರು ಪಟ್ಟು ಹಿಡಿದಿದ್ದಾರೆ. Rahul Gandhi ಅವರನ್ನ ಭೇಟಿಯಾಗೋದಕ್ಕೆ DK Shivakumar ಪ್ರಯತ್ನ ನಡೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ವಿದ್ಯಮಾನಗಳನ್ನ ಗಮನಿಸಿಕೊಂಡು DK Shivakumar ಅವರ ಆಪ್ತರು ರಾಜ್ಯದಲ್ಲಿ ಗೇಮ್ ಪ್ಲಾನ್ ಹೂಡ್ತಾ ಇದ್ದಾರೆ. ದೆಹಲಿಗೆ ತೆರಳಿ ಹೈಕಮಾಂಡ್ ಅವರ ಮುಂದೆ ಮತ್ತೆ ಪರೇಡ್ ಮಾಡೋದಕ್ಕೆ ಚಿಂತನೆ ನಡೆಸಿದ್ದಾರೆ. DK Shivakumar ಅವರಿಗೆ ಮತ್ತೊಂದು ಅವಕಾಶ ಮಾಡಿಕೊಡಿ, ಒಂದು ಅವಕಾಶ ಮಾಡಿಕೊಡಿ, ಅವರಿಗೆ ಸಿ ಎಂ ಆಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದಕ್ಕಾಗಿ ಚಿಂತನೆಗಳು ಕೂಡ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇತ್ತ ಬಸವರಾಜ್ ಅವರು ಬಸವರಾಜ್ ಶಿವಗಂಗಾ ನೇತೃತ್ವದಲ್ಲಿ ಶಾಸಕರು ತೆರಳೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿ ನೀಡಬೇಕು ಅಂತ ಒತ್ತಡ ಹೇರುವ ಸಾಧ್ಯತೆ ಇದೆ. ಒಂದು ವಾರದ ಬಳಿಕ ಮುಂದಿನ ನಡೆ ಏನು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ತೀವಿ ಅಂತ ಶಿವಗಂಗಾ ಅವರು ಹೇಳಿದರು. DK Shivakumar ಅವರು ದೆಹಲಿಯಿಂದ ವಾಪಸ್ ಆಗ್ತಾರೆ, ಆಪ್ತರ ಜೊತೆಯಲ್ಲಿ ಮಾತನಾಡ್ತಾರೆ, ಅವರ ಕಾರ್ಯಾಚರಣೆ ಆರಂಭವಾಗುತ್ತೆ. ಹೀಗಾಗಿ DK Shivakumar ಅವರ ಆಪ್ತರ ಒಂದು ಮುಂದಿನ ನಡೆ ತೀವ್ರವಾಗಿ ಕುತೂಹಲ ಮೂಡಿಸ್ತಾ ಇದೆ. D C M D K she ಅವರ ಆಪ್ತರ ಕಡೆಯಲ್ಲಿ ಅತ್ತ ಸಿ ಎಂ ಅವರ ಆಪ್ತರು ಕೂಡ ಮತ್ತೊಂದೆಡೆ ತಮ್ಮದೇ ರೀತಿಯಲ್ಲಿ ಅವರು ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾರ ಕೈ ಮೇಲುಗೈಯಾಗತ್ತೆ, ಯಾರು ಈ ವಿಚಾರದಲ್ಲಿ ಹಿನ್ನಡೆಯನ್ನು ಎದುರಿಸ್ತಾರೆ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಒಂದೆಡೆ DK Shivakumar ಅವರು ದೆಹಲಿಯಲ್ಲಿ ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ, ಮತ್ತೊಂದೆಡೆ ಇಲ್ಲಿ ರಾಜ್ಯದಲ್ಲೂ ಕೂಡ ಎರಡೂ ಬಣಗಳು ಸರ್ಕಸ್ ಮಾಡ್ತಾ ಇದ್ದಾವೆ. ಹೀಗಾಗಿ ಸಿಎಂ ಬದಲಾವಣೆ ಈಗಲಾದರೂ ನಿಶ್ಚಿತವಾ ಅಥವಾ ಕೇವಲ ಈ ಚರ್ಚೆಗೆ ಮಾತ್ರ ಸೀಮಿತವಾಗಿರುತ್ತಾ ಈ ವಿಚಾರ ಅಂತ?
Santosh, D C M D K Shivakumar ಎರಡು ದಿನಗಳಿಂದ ದೆಹಲಿಯಲ್ಲೇ ವಾಸ್ತವ್ಯವನ್ನು ಹೂಡಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು, ಸಿಎಂ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡಬೇಕು, ನನ್ನ ಆಸೆಯನ್ನ ಈಡೇರಿಸ್ಕೊಳ್ಬೇಕು ಅನ್ನುವಂತ ಪ್ರಯತ್ನ ಮುಂದುವರ್ಸಿದ್ದಾರೆ. ಮೊದಲ ದಿನ ಅಸ್ಸಾಂ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ Rahul Gandhi, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಅಸ್ಸಾಂ ನಾಯಕರ ಸಭೆ ನಡಿಬೇಕಾಯಿತು. ವೀಕ್ಷಕರಾಗಿ ಆ, ನೇಮಕ ಆಗಿರೋದ್ರಿಂದ DK Shivakumar ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಬೇಕಾಗಿತ್ತು. ಆದ್ರೆ Rahul Gandhi ಅವರು ಆ ಸಭೆಯಲ್ಲಿ ಭಾಗಿಯಾಗೋದಿಲ್ಲ. ಪ್ರಿಯಾಂಕಾ ಗಾಂಧಿ ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಆ ಸಭೆ ನಡೆಯುತ್ತೆ. ಯಾಕ್ ಕಾರಣ, ಎಲ್ಲ ಒಂದು ಕಡೆ ಆ ಸಭೆಯಲ್ಲಿ ಭಾಗಿಯಾಗಿದ್ದೆ ಆದ್ರೆ DK Shivakumar ಅವ್ರಿಗೆ ನಾನು ಸಿಗ್ಬೇಕಾಗತ್ತೆ, ಅವರ ಜೊತೆ ಭೇಟಿ ಮಾಡಿದ್ದೆ ಆದ್ರೆ ನಾನು ಯಾವುದಾದ್ರೂ ಒಂದು ಆ ಭರವಸೆಯನ್ನ ಕೊಡ್ಬೇಕಾಗತ್ತೆ ಅನ್ನುವಂತ ಕಾರಣಕ್ಕೆ Rahul Gandhi ಅವರು ಆ ಸಭೆಯಿಂದ ಹೊರಗೆ ಆ, ಗೈರಾಗುವಂತ ಪ್ರಯತ್ನ ಮಾಡಿದ್ರ ಹೇಗೆ ಗೊತ್ತಿಲ್ಲ. ಆ, ಅವತ್ತು Rahul Gandhi ಅವರ ಭೇಟಿ ಆಗ್ಲಿಲ್ಲ.
ತದನಂತರ ನಿನ್ನೆ ಇಡೀ ದಿನ Rahul Gandhi ಅವರ ಭೇಟಿಗೆ DK Shivakumar ಅವರು ಪ್ರಯತ್ನವನ್ನ ಮಾಡಿದ್ರು. ನಿನ್ನೆ ಕೂಡ Rahul Gandhi ಅವರ ಭೇಟಿಗೆ ಸಾಧ್ಯ ಆಗಿಲ್ಲ. ಆದ್ರೆ ಎಐಸಿ ಸಂಜೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ತದನಂತರ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರನ್ನ ರಾತ್ರಿ ಭೇಟಿ ಮಾಡಿ ಆ ಸಹೋದರನ ಜೊತೆ ಭೇಟಿ ಮಾಡಿ ಅವರ ಜೊತೆ ಕೂಡ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವು ನೀವೇನೇ ಮಾತನಾಡುವಂತದ್ದು ಇದ್ರೂ ಕೂಡ Rahul Gandhi ಅವರ ಜೊತೆನೇ ಮಾತನಾಡ್ಬೇಕು, ನಾನು ನನ್ನ ಎಲ್ಲ ಪ್ರಯತ್ನವನ್ನು ಕೂಡ ಈಗಾಗ್ಲೇ ಮಾಡಿದ್ದೇನೆ, ಈಗ ಅಂತಿಮವಾಗಿ Rahul Gandhi ಯಾವ ನಿರ್ಧಾರವನ್ನು ತಗೊಳ್ತಾರೆ ಅದು ಫೈನಲ್ ಆಗತ್ತೆ, ಹಾಗಾಗಿ ನೀವೇನೇ ಮಾತನಾಡೋದಿದ್ರು ಅವರ ಜೊತೆನೇ ಮಾತನಾಡ್ಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟು ಅವರು ಅಲ್ಲಿಂದ ಸಾಗಿದ್ದಾರೆ. ವೇಣುಗೋಪಾಲ್ ಅವರು ಕೂಡ ಸರಿಯಾದಂತ ಸಕಾರಾತ್ಮಕವಾದಂತ ಸ್ಪಂದನೆಯನ್ನ ಕೊಟ್ಟಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಸಾಕಷ್ಟು ಪಟ್ಟನ್ನ ಹಿಡಿದು ಪ್ರಯತ್ನವನ್ನ ಮಾಡಿದ್ರು ಕೂಡ ವೇಣುಗೋಪಾಲ್ ಅವರು ಕೂಡ ಅದಕ್ಕೆ ಯಾವುದೇ ರೀತಿಯಾದಂತ ಭರವಸೆಯನ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ಇವತ್ತು Rahul Gandhi ಅವರನ್ನ ಭೇಟಿ ಮಾಡ್ಬೇಕು ಅನ್ನುವಂತ ಪ್ರಯತ್ನವನ್ನ ಇನ್ನೂ ಕೂಡ ಮುಂದುವರ್ಸ್ತಾರೆ. ಇವತ್ತು ಸಂಜೆ ಆರು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಸಹಜವಾಗಿ ಬೆಂಗಳೂರಿಗೆ ವಾಪಸ್ ಆಗಬಹುದು ಅನ್ನುವಂತ ನಿರೀಕ್ಷೆಗಳು ಕೂಡ ಇದೆ. ಆದ್ರೆ ಇನ್ನು ಯಾವುದೇ ಅಧಿಕೃತ ವಾಪಸ್ ಆಗೋದಕ್ಕೆ ಮಾಹಿತಿ ಇಲ್ಲ. ಹಾಗಾಗಿ ಇವತ್ತು ಕೂಡ ಅವರು Rahul Gandhi ಅವರನ್ನ ಭೇಟಿ ಮಾಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಬ್ಬರು ಕೂಡ ದೆಹಲಿಯಲ್ಲೇ ಇದ್ದಾರೆ, ಡಿ ಕೆ ಸುರೇಶ್ ಹಾಗೆ DK Shivakumar. ಇನ್ನೊಂದು ಕಡೆ ಆ ದೆಹಲಿಯಲ್ಲಿ DK Shivakumar ಅವರ ಭೇಟಿಗೆ ಅವಕಾಶ ಸಿಗತ್ತಾ, Rahul Gandhi ಅವರು ಒಪ್ಕೊಳ್ತಾರ ಹೇಗೆ, ಮತ್ತೆ ಮುಂದೆ ನಾವ್ ಏನ್ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಶಾಸಕರು ಕೂಡ ಈ ಕಡೆ ಈಗಾಗಲೇ ಕಾರ್ಯತಂತ್ರಗಳನ್ನ ರೂಪಿಸ್ತಾ ಇದ್ರೆ, ಮುಂದಿನ ವಾರ ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ನಾಯಕರ ಮುಂದೆ ಶಾಸಕರು ಪೆರೇಡ್ ಅನ್ನ ನಡೆಸಬೇಕಾ ಹೇಗೆ ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬಸವರಾಜ್ ಶಿವಗಂಗಾ ಅವರು ಮುಂದಿನ ವಾರ ನಾವು ನಮ್ಮ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು, ನಡೆಯನ್ನ ತೋರಿಸ್ತೇವೆ ಅಂತ ಹೇಳಿ. ಹಾಗಾಗಿ ಅವರ ನೇತೃತ್ವದಲ್ಲಿ ಹೊಸ ಶಾಸಕರು, ಡಿ ಕೆ she ಪರವಾಗಿರುವಂತಹ ಶಾಸಕರು ದೆಹಲಿಗೆ ತೆರಳಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನು ಕೂಡ ಮಾಡಬಹುದು. ಅದಕ್ಕೆ DK Shivakumar ಅವರ ಸೂಚನೆ ಆ ಬರ್ಬೇಕಾಗತ್ತೆ. ಇವರ ಜೊತೆ ಇನ್ನೊಂದು ಕಡೆ ಸಿಎಂ ಆಪ್ತ ಬಳಗದಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಆ ಕಾರ್ಯತಂತ್ರಗಳು ನಡೀತಾ ಇದೆ.
Okay
ಸಿಎಂ ಕೈಯನ್ನ ಬಲಪಡಿಸ್ಬೇಕು, ಐದು ವರ್ಷ ಅವರನ್ನೇ ಮುಂದುವರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂತಹ ಸಚಿವರು ಈಗ ಸಭೆಗಳ ಮೊರೆ ಹೋಗೋದಕ್ಕೆ ಹೊರಟಿದ್ದಾರೆ. ಇಲ್ಲಿಯವರೆಗೆ ಹೈಕಮಾಂಡ್ ಸೂಚನೆಯಂತೆ ಯಾವುದೇ ಸಭೆಗಳನ್ನ ಮಾಡಿರಲಿಲ್ಲ. ಈಗ ಒಂದು ವೇಳೆ ಏನಾದ್ರೂ DK Shivakumar ಅಲ್ಲಿ ಪಟ್ಟನ್ನ ಬಿಗಿಗೊಳಿಸಿದ್ದೆ ಆದ್ರೆ ಆಗ ದಲಿತ ಸಿಎಂ ಕೂಗನ್ನ ಮುನ್ನೆಲೆಗೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಅವರನ್ನ ಮುಂದೆ ತಂದು ಅವರನ್ನ ಸಿಎಂ ಮಾಡಿ ಅನ್ನುವಂತ ಡಿಮ್ಯಾಂಡ್ ಅನ್ನ ಹೈಕಮಾಂಡ್ ಮುಂದೆ ಇಡೋದಕ್ಕೂ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡ್ತಾ ಇದ್ದಾರೆ.
okay
ಹಾಗಾಗಿ DK Shivakumar ಬೆಂಗಳೂರಿನ ಕಡೆ ವಾಪಸ್ಸಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದರ ಮೇಲೆ ತಾವು ಕೂಡ ಆ ಪಾನನ್ನ ಮೂವ್ ಮಾಡೋದಕ್ಕೆ ಸಿಎಂ ಬಳಗದ ಸಚಿವರು ಶಾಸಕರು ಕೂಡ ಈಗಾಗಲೇ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.